रुको जरा, सबर करो.
ಸ್ವಲ್ಪ ಗಲೀಜ್ ವಿಡಿಯೋನ ನೀವು ನೋಡೋದು ಸ್ವಲ್ಪ ದಯವಿಟ್ಟು ಬಂದ್ ಮಾಡ್ತೀರಾ ನೀವು?
ಇಲ್ರಿ, ಒಂದ್ ವಾರ ಆತ, ನಾವು ಸ್ವಲ್ಪ ಇಂಗ್ಲಿಷ್ ಪಿಕ್ಚರ್ ನೋಡೋದ್ ಕಮ್ಮಿ ಮಾಡೇವಿ.
ನೀವು ನೋಡೋದ್ರಿಂದ ನಿಮ್ಗೆ ಏನಾಗಲ್ಲ, ಬ್ಯಾರೆಯವ್ರಿಗೆ ಪ್ರಾಬ್ಲಮ್ ಆಗ್ತದ.
ಇಲ್ರಿ, ಪ್ರಾಬ್ಲಮ್ ಏನ್ ಹಾಕಿದ್ದಿಲ್ಲ ಅಂದ್ರೆ ದೋಸ್ತರನ್ನ ಕರ್ಕೊಂಡು ಜೊತೆಗ ನೋಡ್ತಿದ್ವಿ ನಾವು ರಾತ್ರಿ ಕಟ್ಟಿ ಮ್ಯಾಗ ಕುಂತ.
ಆಗಿವ ದಯವಿಟ್ಟು ಹೊರಟ್ರನ್ನ ಆದಷ್ಟು ಬೇಗ ನೀವು ಅಲ್ಲೇದಲ್ಲೇ ಡಿಲೀಟ್ ಮಾಡಿಬಿಡಿ. ಮತ್ತೆ ಅವ್ನ್ ನಿನ್ಗಾಕು, ಇವಳು ನನ್ಗಾಕು, ಅವೆಲ್ಲ ಬೇಡ.
ಇಲ್ರಿ, ನೋಡಿದ ಮೇಲೆ ಡಿಲೀಟ್ ಮಾಡ್ಬಿಡ್ತಿದ್ವಿ ನಾವು. ದೋಸ್ತ್ರ ಕೇಳ್ತಿದ್ರು ಕಳಿಸ್ಲೆ ಅಂತೇಳಿ ವಾಟ್ಸಪ್ನಾಗ, ನಾವು ಕಳಿಸ್ತಿದಿಲ್ರಿ. ಪಾಪ ಸುಮ್ನೆ ಮಂದಿ ಮಕ್ಕಳ ಯಾಕೆ ಹಾಳು ಮಾಡ್ಬೇಕಂತ.
ಇದೊಂದು ಹೇಳಕತ್ತೀನಿ, ನಡ್ಸ್ಕೊಡ್ರಿ ಆಯ್ತಾ? ಇದಕ್ಕಿಂತ ನಾನು ಏನ್ ಹೇಳಕ್ಕಾಗಲ್ಲ. I am so sorry.
ಇಲ್ ತಗೋರಿ, ನಡಿಸ್ಕೊಡ್ತೀವ್ರಿ, ಇನ್ ಮ್ಯಾಲ ನೋಡಲ್ಲ, ಪ್ರಾಮಿಸ್ ಮಾಡ್ತೀವಿ ಎಲ್ಲಾರು ಸೇರಿ.
ಮೀನಾಕ್ಷಿ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಇನ್ಸ್ಟಾಗ್ರಾಮ್ದಾಗ ನಿಮ್ ಲವರ್ಸ್ ಇರ್ಬೋದು, ಖರೆ ಅವ್ರ ನಿಮ್ಮವ್ರ ಅಷ್ಟ ಅದಾರ ಅಂತ ಏನ್ ಗ್ಯಾರಂಟಿ?
ನೀವು ಹೇಳಿದ ಮಾತೇನ ಕರೆ ಐತ್ರಿ, ಆದ್ರ ಒಂದ್ ಮಾತು ಹೇಳ್ತೀನಿ, ನೀವು ಇನ್ಸ್ಟಾಗ್ರಾಮ್ದಾಗ ಇರ್ತೀರಿ, ಆದ್ರ ನೀವು ಒಬ್ರು ಕೂಟದಿರಿ ಅಂತೇಳಿ ನಮಗೇನ್ ಗ್ಯಾರಂಟಿ? ಅದಕ್ಕ ಹಿರಿಯರು ಹೇಳ್ಯಾರ, ಮೊದ್ಲು ನಮ್ದು ನಾವು ತಕ್ಕೋಬೇಕ, ಆಮೇಲೆ ಮಂದಿಗೆ ಬುದ್ಧಿ ಹೇಳ್ಬೇಕಂತ.